ಇವತ್ತು ಕರ್ನಾಟಕ ಲಂಬಾಣಿ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಈಗಾಗಲೇ ನಮ್ಮ ಅವೈಜ್ಞಾನಿಕ ಒಳ ಮೀಸಲಾತಿ ಹೋರಾಟ ನಾವು ವಿರೋಧಿಸಿ ಏನು ಕಳೆದ ಹನ್ನೊಂದು ದಿನಗಳ ಹೋರಾಟದಲ್ಲಿ ಇವತ್ತು ಐದನೇ ದಿನ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಬೆಳದಡಿಯ ದೊಡ್ಡ ತಾಂಡ, ಸಣ್ಣ ತಾಂಡ, ಎಲ್ಲ ತಾಂಡ ಹಾಗೂ ಲಕ್ಕಲಕಟ್ಟಿ ಮತ್ತು ಹಾಗೆ ಉಂಡೇನಹಳ್ಳಿ, ಜಲ್ಲಿಗೇರಿ ಈ ಎಲ್ಲ ತಾಂಡಗಳಿಂದ ಇವತ್ತು ಆ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಒಂದು ಪೊರ್ಕೆ ಚಳವಳಿಯ ಮೂಲಕ ಸಾಂಪ್ರದಾಯಿಕ ನಮ್ಮ ಜೀವನ ವೃತ್ತಿಯ ಈ ಏನು ಚಕ್ಕಡಿ ಜೀವನವನ್ನು ಮಾಡ್ತೀವಿ. ನಾವು ಗುಡ್ಡಗಾಡು ಪ್ರದೇಶದಲ್ಲಿ ಬದುಕ್ತೀವಿ. ಏನು ನಾವು ಹಿಂದೆ ಕಟ್ಟಿಗೆಯನ್ನು ಮಾರೋದ್ರ ಮೂಲಕ, ಏನು ಕ ಕಸಬರಿಗೆಗಳನ್ನು ಮಾರೋದ್ರ ಮೂಲಕ, ಹುಲ್ಲುಗಳನ್ನು ಮಾರೋದ್ರ ಮೂಲಕ ನಮ್ಮ ಜೀವನವನ್ನು ಏನು ಕಟ್ಕೊಂಡಿದ್ವಿ. ಇವತ್ತು ಅನಾವರಣ ಮಾಡುವ ಮಾರುವುದರ ಮೂಲಕ ಜೊತೆಗೆ ಏನು ನಮ್ಮ ಇವತ್ತು ಪೊರಕೆ ಚಳವಳಿ ಇದೆಯಲ್ಲ, ನಮ್ಮನ್ನು ನೋವಿನಲ್ಲಿ ಸಿಲುಕಿಸಿರುವಂಥದ್ದು, ನಮ್ಮ ಮೀಸಲಾತಿಯನ್ನು ಕಸ್ಕೊಂಡಿರುವಂಥದ್ದು, ನಮಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಏನು ಈಗಾಗಲೇ ಅವೈಜ್ಞಾನಿಕವಾಗಿ ಮಾಡಿರುವಂಥ ಏನು ಒಳ ಮೀಸಲಾತಿಯನ್ನು ನಿಲ್ಲಿಸಬೇಕು. ಒಂದು ಪರ್ಸೆಂಟ್ ಅರೆ ಅಲೆಮಾರಿ ಸಮುದಾಯವರು ಕೊಡ್ತಾ ಕೇಳ್ತಾ ಇದ್ದಾರೆ, ಅವ್ರನ್ನ ನಮ್ಮ ಅರವತ್ತ್ಮೂರು ಸಮುದಾಯದಿಂದ ತೆಗೆದುಹಾಕಿ ಅವ್ರನ್ನ ಒಂದು ಸಪ್ರೇಟ್ ಮಾಡಿ ನಮ್ಮ ನಾಲ್ಕು ಸಮುದಾಯಗಳನ್ನು ಕೊರ್ಮ, ಕೊರ್ಚ, ಲಂಬಾಣಿ, ಬೋವಿ ಸಮುದಾಯಗಳನ್ನ ಒಂದು ಮಾಡಬೇಕು. ಆ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ನಾಲ್ಕೂವರೆ ಕೊಟ್ಟಿತ್ತು, ನೀವು ಆರು ಪರ್ಸೆಂಟ್ ಆದರೂ ಕೊಡಬೇಕು. ಕೊಡದೇ ಇದ್ದರೆ ನಿಮಗೆ ಏನು ಕಸಬರಿಗೆಯನ್ನು ಹೊಡಿತಾ ಇದ್ದೀವಿ, ಕಸ ಹೊಡಿತಾ ಇದ್ದೀವಿ, ಆ ರೀತಿ ಮುಂದಿನ ಚುನಾವಣೆಯಲ್ಲಿ ನಿಮ್ಮ ಕರ್ನಾಟಕ ಸರ್ಕಾರವನ್ನು ಕಿತ್ತೊಗೆಯುವಂಥ ಪ್ರಯತ್ನ ಮಾಡಲಿಕ್ಕೆ, ನಾವು ಕಸ ಗುಡಿಸುವಂಥ ಪ್ರಯತ್ನವನ್ನು ಮಾಡಲಿಕ್ಕೆ ಮಾಡ್ತೀವಿ ಅಂತಕ್ಕಂಥ ಒಂದು ಸಂದೇಶ ಕೊಡಲಿಕ್ಕೆ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ವಿ. ನಿಜವಾಗ್ಲೂ ಭಾಳ ದುಃಖ ಅನಿಸುತ್ತೆ. ಇಂಥ ಸರ್ಕಾರವನ್ನು ತರಲಿಕ್ಕೆ ನಮ್ಮ ಸಮಾಜ ಈ ಹಗಲಿರುಳು ಶ್ರಮಿಸಿ ನೂರಕ್ಕೆ ನೂರಷ್ಟು ಮತವನ್ನು ಹಾಕಿಸಿ ಇವತ್ತು ನಮ್ಮ ವಿರುದ್ಧ ಏನು ಅವೈಜ್ಞಾನಿಕ ಮೀಸಲಾತಿ ಮಾಡಿರೋದು ಭಾಳ ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ನಮ್ಮ ಏನು ಕರ್ನಾಟಕದ ಸಿದ್ದರಾಮಯ್ಯನವರು ಈ ಕೂಡಲೇ ನಮ್ಮ ಈ ಹೋರಾಟಗಾರನ ಕರೆದು ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ನಮ್ಮ ಉಸ್ತುವಾರಿ ಸಚಿವರಾದಂಥ, ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲರು ಈ ಹಿಂದೆ ಅವರ ಮನೆ ಚಳುವ ಚಳುವಳಿ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸ್ವಾಮೀಜಿಗಳ ಒಂದು ಮನವಿಯನ್ನು ತೆಗೆದುಕೊಂಡು, ಏನು ನಿಮ್ಮ ಮನವಿಯನ್ನು ನಮ್ಮ ತಲೆ ಮೇಲೆ ಹೊತ್ಕೊಂತೀನಿ, ನಿಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ ಅಂತ ಹೇಳಿದರು. ಆದರೆ ಆ ಮಾತನ್ನು ಮರ್ತಿರುವಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಯಾಕೆ ಮರ್ತರು ಅಂತಕ್ಕಂಥದ್ದನ್ನು ಈ ನಾಯಕರಿಗೆ ಹೇಳಬೇಕು. ನೀವು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ತಾಂಡಗಳಲ್ಲಿ ನಿಮ್ಮನ್ನು ಬರಲಿಕ್ಕೆ ಬಿಡಲ್ಲ, ನಿಮ್ಮನ್ನು ಎತ್ಕೊಂಡು ಓಡಾಡುವಂಥ ಜನ ನಿಮ್ಮನ್ನು ಧಿಕ್ಕರಿಸುವಂಥ ದಿನ ಭಾಳ ದಿನ ಇಲ್ಲ. ಹಾಗಾಗಿ ಇವತ್ತಿನ ಹೋರಾಟದ ಮೂಲಕ ವಿನಂತಿಯನ್ನು ಮಾಡ್ಕೋತೀನಿ ನಾನು, ನೀವು ಕೂಡಲೇ ಏನು ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಈಡೇರಿಸಿದ್ರೆ ಇವತ್ತಿನಿಂದ ನಮ್ಮ ಹೋರಾಟ ಉಗ್ರ ಸ್ವರೂಪದ ಹೋರಾಟ ತಾಳತ್ತೆ ಅಂತಕ್ಕಂಥದ್ದನ್ನು ನಿನ್ನೆನೆ ತೀರ್ಮಾನ ಮಾಡಿದ್ದಾರೆ ನಮ್ಮ ನಾಯಕರು. ಇವತ್ತು ತೀರ್ಮಾನ ಮಾಡ್ತಾ ಇದ್ದಾರೆ. ಎಪ್ಪತ್ತೆರಡು ತಾಂಡದ ನಾಯಕರು ಈಗಾಗಲೇ ಐದನೇ ದಿನದಿಂದ ರಾವುಗೆಟ್ಟಿದ್ದಾರೆ, ಕಂಗಾಲಾಗಿದ್ದಾರೆ. ಇಪ್ಪತ್ನಾಲ್ಕು ತಾಸು ಹೋರಾಟ ಮಾಡ್ತಾ ಇದ್ದಾರೆ. ಭಜನೆ ಮಾಡುವುದರ ಮೂಲಕ, ಏನು ಮತ್ತೊಂದು ಕಾರ್ಯ ಮಾಡೋದ್ರ ಮೂಲಕ, ಸರಾಯಿ ಮಾರಾಟ ಮಾಡೋದ್ರ ಮೂಲಕ ಸರ್ಕಾರ ಸತ್ತಿದೆ ಅಂತಕ್ಕಂಥ ಏನು ವಿಚಾರ ಇಟ್ಕೊಂಡು ನಮ್ಮ ಸಂಪ್ರದಾಯ ಪ್ರಕಾರ ದಿವ ಏನು ದಿವಸ ಮಾಡೋದ್ರ ಮೂಲಕ ಸರ್ಕಾರ ಈಗಾಗಲೇ ಅನಿರ್ದಿಷ್ಟ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ಸಣ್ಣದ ಹೋರಾಟ ಅಲ್ಲ, ಇಡೀ ರಾಜ್ಯಾದ್ಯಂತ ಹೋರಾಟ ನಡೆಯುತ್ತೆ.